ಮತ್ತೇನ್ರಿ ಬೀಗ್ರ, ಊಟ ಅದು ಹೆಂಗಾತ್ರಿ? ಬರೋಬ್ಬರಿ ಆತನ ರೀ? ಗಿರ್ಜಾವ್ಕರ ಅಡಿಗೆ ಮಾತ್ರ ಭಾಳ ಚಲೋ ಆಗೈತ್ರಿ. ಮಗನ ರಮೇಶಿ, ಆ ಕಲ್ಲವ್ ಒಂದಿಟ್ಟ ಎಲೆ ಅಡಿಕೆ ತೊಗೊಂಬ ಅಂತ ಹೇಳಪ್ಪ.
ಹಾಂ ಆಯ್ತವ, ಹೇಳ್ತಾನ. ಕಲ್ಲಿ, ಊಟ ಆತ ನನ್ನಿಂದ? ಊಟ ಆದ್ರ ಸ್ವಲ್ಪ ಎಲೆ ಅಡಿಕೆ ತೊಂಬಾಲ.
ಹಾಂ ತೊಗೊಂಬಂತ ತಡ್ರಿ. ಅತ್ತಿ ಎಲೆ ಅಡಿಕೆ ಕೇಳಿರಲ್ರಿ, ಎಲೆ ಅಡಿಕೆ ತಗೋರಿ ಅತ್ಯಾರ. ತೊಗೊಂಬವ ಕಲ್ಲವ್ವ, ಇಲ್ಲಿ ಮ್ಯಾಲ ಬೆಡ್ ಮ್ಯಾಲ ಇಡವ ಇಲ್ಲಿ. ಕಲ್ಲವ್ವ ಮತ್ತು ನಿಮ್ಮ ಅಪ್ಪಾಗಟ್ಟ ತೊಗೊಂಬರವ್ವ ಎಲೆ ಅಡಿಕೆ.
ಹೋಗಲ್ಲವ, ಮಾವಾಗಟ್ಟು ತೊಗೊಂಬರೋಗ ಎಲೆ ಅಡಿಕೆ.
ಹಾಂ ತೊಗೊಂಬಂತ ಹೇಳ್ರಿ. ಎಲೆ ಅಡಿಕೆ ತಗೋಯಪ್ಪ.
ಹಾಂ, ತಳಗಿಡ್ವಾ ತಂಗಿ, ಇಲ್ಲೇ ತಳಗಿಡ್.
ಏ ತಂಗಿ ಕಲ್ಲವ್ವ, ಎಲ್ಲಿ ಹೊಂಟಿ? ಬಾ ವಾಟ್ ಏನಾರ ಮಾತಾಡೋನು. ಹಾಂ ಬಂದ್ ತಡೀವ, ಒಲಿ ಮ್ಯಾಲ ಹಾಲಿಟ್ಟನ, ಹಾಲದು ಬೆಕ್ಕದು ಕುಡಿದಿದ್ದಾವು, ಪ್ಲೇಟ್ ಮುಚ್ಚಿ ಬರ್ತಾನ ತಡೀವ. ಮೀನಾಕ್ಷಿ ತಗೋವ ಎಲಡಿಕೆ ತಿನ್ನ. ಇಲ್ರಿ ಬೀಗ್ರ, ನಾನು ಎಲಡಿಕೆ ತಿನ್ನೋದಿಲ್ರಿ, ನೀವು ತಿನ್ರಿ ಬೀಗ್ರ. ನೋಡಿ ಮೀನಾಕ್ಷಿ, ನಾನು ದಿನ ಏನು ತಿನ್ನೋದಿಲ್ವ, ಯಾವಾಗಾರ ಊಟ ಮಾಡಿದ ಬಳೆ ಒಂದಿಟ್ಟು ತಿನ್ನೋಂಗ ಅನಿಸ್ತತ ತಿಂತಾನವ. ಊಟ ಆದ್ಮೇಲೆ ಎಲಡಿಕೆ ತಿನ್ಬೇಕಂತವ, ಏನೋ ತಂಪಾಕತ್ತಂತ. ತಿನ್ನುವ, ನೀನು ದಿನ ಏನು ತಿನ್ನೋದಿಲ್ಲಂತಿ? ಏನು ತಗೋ, ಇವತ್ತೊಂದಿನ ತಿನ್ನುವ, ಏನಾಗೋದಿಲ್ಲ.
ಏ ಮೀನಾಕ್ಷಿ, ಪಾಪ ಅವ್ರು ಅಷ್ಟೆಲ್ಲ ನಿನ್ಗೆ ಹೇಳಾಕ್ತಾರೋ, ತಗೋ ತಿನ್ನು, ಏನಾಗೋದಿಲ್ಲ.
ಆಯ್ತು ತಗೋರಿ ಗಿರ್ಜಾವ್ಕರ, ನೀವು ಇಷ್ಟೆಲ್ಲ ಹೇಳಕತ್ತೀರ ಅಂದ್ಮೇಲೆ ತಿಂತಾನ ತಗೋವ ನಾನು ಒಂದಿಟ್ಟು.
ಹಳ್ಯಾರ ಮತ್ತು ನೀವೇನಾರ ತಲುಬದು ಮಾಡ್ತೀರನ ರೀ? ಇಲ್ರಿ ಮಾವರ, ನಾ ತಲುಬದು ಏನು ತಿನ್ನೋದಿಲ್ಲ ರೀ, ನೀವು ತಿನ್ರಿ ಮಾವರ. ಹಂಗಲ್ರಿ ಎಳ್ಯಾರ, ಈಗ ನಾವು ಹುಡುಗರು ಇನ್ನೂ ಇಟ್ಟಿಟ ಇರ್ತಾವೆ, ಏನಕ್ಕೇನೋ ತಿಂತಿರ್ತಾವ, ಏನೇನೋ ಕುಡಿತಿರ್ತಾವ. ಅದಕ್ಕೆ ನಮ್ಮ ಹುಷಾರ್ದಾಗ ನಮ್ಮ ಆರೋಗ್ಯ ನಾವು ಕಾಪಾಡ್ಕೋಬೇಕು. ನಿಮ್ದು ಇನ್ನೂ ವಯಸ್ಸೈತಿ ರೀ ಬಿಗ್ರ ಹಳ್ಯಾರ, ಎಲ್ಲಾಡಿಕೆ ಅದು ಏನು ತಿನ್ನಕ್ಕೆ ಹೋಗ್ಬ್ಯಾಡ್ರಿ, ಇನ್ನೂ ನಿಮ್ದು ವಯಸ್ಸೈತಿ. ಎಲ್ಲಾಡಿಕೆ ಅಂತ ಅಷ್ಟೇ ಅಲ್ರಿ ಹಳ್ಯಾರ, ಮತ್ತು ಈ ಮದ್ಯಪಾನ ಧೂಮಪಾನ ಇವನ್ನೇನು ಸೇವಿಸಾಕೆ ಹೋಗ್ಬ್ಯಾಡ್ರಿ, ಇವು ಆರೋಗ್ಯಕ್ಕೆ ಭಾಳ ಕೆಟ್ಟದ್ದು ಅದಾವ್ರಿ. ನೀವು ಹೇಳೋದು ಕರೇನ ಮಾವರ. ಇವತ್ತು ನಮ್ಮ ದೇಶದ ಪರಿಸ್ಥಿತಿ ಹದಗೆಟ್ಟು ಹೋಗ್ಬೇಕಾರೆ ಕಾರಣ ಇದ ರೀ. 12 ಚಟಗಳನ್ನ ಮಾಡಿ ಇವತ್ತಿನ ಯುವಕರಲ್ಲಿ ಶಕ್ತಿನೇ ಇಲ್ದಂಗೆ ಆಗೈತ್ರಿ ಮಾವರ.
ಹೌದ್ರಿ ಎಳ್ಯಾರ, ಏ ಭಾಳ ವಿಷಯ ತಿಳ್ಕೊಂಡಿರಿ ಎಳ್ಯಾರ ಮತ್ತು ನೀವು.
ಅತ್ಯಾರ ತಿಳ್ಕೊಕಿದ್ರಾಗ ಅಂಥದ್ದು ವಿಷಯ ಏನೈತ್ರಿ? ನಾವೆಲ್ಲರೂ ಇದನ್ನ ಪಾಲಿಸಲೇಬೇಕು. ನಾವು ಪಾಲಿಸೀವಿ ಅಂತಂದ್ರೆ ನಮ್ಮ ರಾಷ್ಟ್ರ ಸಮೃದ್ಧ ರಾಷ್ಟ್ರಕ್ಕೆ ನೋಡ್ರಿ. ಹೌದು ಬಿಡ್ರಿ ಎಳ್ಯಾರ, ನೀವು ಹೇಳೋದು ಕರೇನ ಐತಿ.
ಬಾ ತಂಗಿ ಕಲ್ಲವ, ತಳ ಕುಂದ್ರವ, ನಿಂತ ಬಿಡಾಕಿನ. ಹ್ಞೂ ಯಾವಾಗ ಕುಂದಿರ್ತಾನ.
ಈ ಕಲ್ಲವ್ವ ತಳಗ ಕುಂತಿಲ್ವ? ಒಂದು ಏನಾರು ಚೇರಾರು ತೊಗೊಂಬರೋಗ, ತಳಗ ಕುಂತಿಲ್ಲ. ಇಲ್ಲಿ ತಗೋರಿ ಅತ್ಯಾರ, ನಡಿತೈತೆ, ತಳಗ ಕುಂದಿರ್ತಂತ ತಗೋರಿ ನಾ. ಏನೇ ಹೇಳುವ ಮೀನಾಕ್ಷಿ, ನಿನ್ನ ಮಗಳ ಭಾಳ ಚಲೋ ಅದಲ್ವ. ಹುಡುಗಿ ಭಾಳ ಓಡಾಡ್ತತವ, ಒಂದಿಟ್ಟ ಸಮಾಧಾನ ತಗೋ ಅಂತಂದ್ರು ಕೇಳೋದಲ್ವ. ಹಂಗ ಈಗ ಹೇಳಿದ ಕೆಲಸ ಯಾವಾಗ ಮಾಡೇನು ಅಂತಿರ್ತಾಳ. ಮತ್ತು ಗಿರ್ಜಾವಕರಕಿ ಕೆಲಸ ಅದಲ್ರಿ, ಮಾಡಬೇಕಾರಿ. ಅತ್ತಿ ಎಲೆ ಅಡಿಕೆ ಒಳಗಿಟ್ಟು ಬರ್ಲೇನ? ಆಮೇಲೆ ವೈಂತ್ಯ ತಗೋವ, ಈಗ ಬಂದು ಕುಂತಿ.
ಮತ್ತು ಹಳೆಯಾರ ಈಗ ಯಾವ ಕೆಲಸ ಮಾಡ್ತೀರಿ? ಮಾವಾರ ಈಗ ಬ್ಯಾಂಕ್ನ್ಯಾಗ ವರ್ಕ್ ಮಾಡ್ತಾನೆ ರೀ.
ಹಾಂ ಹೌದ್ರಿ ಎಳ್ಯಾರ, ಕೆಲಸ ಏನು ಚಲೋ ಐತೋ ಏನು ಮತ್ತು ಭಾಳ ರಿಸ್ಕ್ ಐತರಿ?
ಹಾಗೇನ ಭಾಳ ರಿಸ್ಕ್ ಇಲ್ಲತ್ತಿ. ಒಂದು ಲೆಕ್ಕಲ್ಲೇ ನೋಡ್ರಿ ಭಾಳ ಚಲೋನ ಅದು ಕೆಲಸ ಅಂತ ಅನಿಸ್ತತ್ ನನಗೆ. ನೀವು ಏನೋ ಅನ್ರಿ ಬೀಗ್ರ, ನಿಮ್ಗೆ ಗೋರ್ಮೆಂಟ್ ಜಾಬ್ ಆಗಿದ್ರೆ ಚಲೋ ಆಕಿತ್ತು ರೀ. ಹೌದ್ರಿ ಮಾವಾರ, ನೀವು ಹೇಳ್ದಂಗೆ ಖರೆ ಐತಿ. ನಾನು ಭಾಳ ಪ್ರಯತ್ನ ಮಾಡೀನಿ ರೀ, ಮತ್ತು ಹಂಗೆ ಯಾವ ಸಿಗಲಿಲ್ಲ ರೀ. ಇನ್ನು ಮತ್ತು ಹಿಂಗೆ ಬಿಟ್ಟರೆ ಯಾವುದು ಸಿಗೋದಿಲ್ಲ ಅಂತೇಳಿ ಇದರಲ್ಲೇ ವರ್ಕ್ ಮಾಡಕ್ಕೆ ಹೊಂಟ ನೋಡ್ರಿ. ಯಾಕಾಗ್ವಲ್ತು ಬಿಡ್ರಿ ಬೀಗ್ರ. ಮತ್ತು ಪೇಮೆಂಟ್ ಎಷ್ಟು ಕೊಡ್ತಾರೆ? ತಿಂಗಳಿಗೆ ಒಂದು 20 ಕೊಡ್ತಾರೆ ರೀ ಮಾವಾರ.
ಹಾಂ ಸಾಕು ಬಿಡ್ರಿ ಎಳ್ಯಾರ, ಮತ್ತೆ ಇನ್ನೇನು 20 ಅಂದ್ರೆ ಚಲೋನ ಆತಾಳ್ರಿ. ಮತ್ತೇನ್ರಿ ಬಿಗ್ರ, ನಿಮ್ಮ ಸೊಸಿ ಹೆಂಗದಾಳ್ರಿ? ನಮ್ಮ ಸೊಸಿ ಭಾಳ ಚಲೋ ಅದಾಳವ. ಅಂಥ ಸೊಸಿನ ಪಡಿಬೇಕಾರ ನಾನು ಪುಣ್ಯ ಮಾಡಿರ್ಬೇಕವ. ಬೆಳಿಗ್ಗೆಯಿಂದ ಸಂಜೆ ತನೂ ಎಲ್ಲ ಕೆಲಸ ಆಕೆ ಮಾಡ್ತಾಳ್ರಿ. ನಾ ಏನಾರು ಮಾಡಕ್ಕೆ ಹೊಂಟೆ ಅಂದ್ರೆ, ಏ ಅತ್ಯಾರ ನೀವು ಏನು ಮಾಡಬೇಡ್ರಿ, ಗಪ್ಪ ಕುಂದರಿ, ನಾ ಎಲ್ಲ ಮಾಡ್ಕೋತನ ಅಂತಾಳ್ರಿ. ಅಂದಂಗೆ ನಿನ್ನ ಸೊಸಿ ಭಾಳ ಚಲೋ ಇದ್ದಂಗೆ ಆತು ಬಿಡುವ.
ಮತ್ತು ಮಾವಾರ ಹಳ್ಯಾರ ಈಗ ಏನು ಮಾಡ್ತಾರೆ? ಅವ ಈಗ MA ಮುಗಿಸಿ ಅಲ್ಲೇ ಲೋಕಲ್ದಾಗ ಗೋರ್ಮೆಂಟ್ ಲೆಕ್ಚರ್ ಆಗ್ಯಾನ ರೀ. ಚಲೋ ಆತು ಬಿಡ್ರಿ ಮಾವಾರ.
ಅಂದಂಗೆ ಮೀನಾಕ್ಷಿ, ನಿನ್ನ ಸೊಸಿ ಹೊಟ್ಟಿಲಿ ಅದು ನಿಂತಾಳ ಏನಿಲ್ವ ಇನ್ನ? ಹೌದು ಬಿಡುವ ಗಿರ್ಜಾವಕ್ಕ, ನಾನು ನಿನಗೆ ಹೇಳೋದ ಮರ್ತಿದ್ನಿ. ಹೌದ್ವಾ, ಈಗ 3 ತಿಂಗಳಾತ್ವ ನನ್ನ ಸೊಸಿ ಹೊಟ್ಟಿಲೆ ನಿಂತು 3 ತಿಂಗಳಾಗೈತ್ವ. ಹೌದು, ಏ ಚಲೋ ಆತು ಬಿಡು ಮೀನಾಕ್ಷಿ, ಹಂಗಾರೆ ನೀನು ಅಮ್ಮ ಆಗಕೈತಿವ.
ಮತ್ತು ಜೀವನದಾಗ ಎಲ್ಲ ಆಗಬೇಕಲ್ರಿ ಬೀಗ್ರ, ಎಲ್ಲ ಅನುಭವಿಸಿ ಹೋಗ್ಬೇಕಲ್ರಿ. ಅಂದಂಗೆ ಮಾವಾರ ಮತ್ತು ಕಡೆ ಮಳೆ ಪಳಿ ಅದು ಚಲೋ ಐತ್ನಾರಿ ಎಲ್ಲ? ಹೌದ್ರಿ ಹಳ್ಯಾರ, ಭಾಳ ಚಲೋ ಆಗೈತ್ರಿ ಈ ವರ್ಷ ಮಳೆ. ಹೋದ ವರ್ಷ ಒಂದು ಸ್ವಲ್ಪ ಮಳೆ ಪಕ್ಕ ಆಗಿಕ್ಕಿಲ್ರಿ, ಈ ವರ್ಷ ಹಾಗೆಲ್ಲ ಚಲೋ ಆಗೈತ್ರಿ. ಹಿಂಗಾಗಿ ರೈತರು ಈ ವರ್ಷ ಚಲೋ ಉತ್ಪನ್ನ ತೆಗ್ದಾರಲ್ರಿ.
ಹೌದು ನೋಡ್ರಿ ಬಿಗ್ರ, ನಿಮ್ಮ ಕಡೆ ಮಳೆ ಭಾಳ್ರಿ. ಇಲ್ಲೇ ಯಾಕೆ ಯಾಂಬಲ್ ಬಾವಾನ ಮಳೆ ಒಟ್ಟ ಆಗತ್ರಿ. ಹಂಗಾರ ಮತ್ತು ಗಿರ್ಜಾವಕಾರ ಇಲ್ಲೆಲ್ಲ ಹೊಳಿ ನೀರ ಕಾಣಿಸ್ತತ್ರಿ. ಹಾಂ ಬೀಗ್ರ, ಹೊಳಿ ನೀರು ಬಿಟ್ಟಿರ್ತಾರೆ, ಹೊಳಿ ನೀರು ಬಳಸಾಕ ಇಟ್ಕೋತೇವ್ರಿ. ಬೋರ್ವೆಲ್ ನೀರು ವಾರದಾಗ 3 ದಿನ ಬಿಡ್ತಾರ್ರಿ, ಅವನ್ನ ಕುಡಿಯಾಕ ಬಳಸ್ತವ್ರಿ. ಅಂದಂಗೆ ಬೀಗ್ರ ಮನ್ಸಿಗೆ ಭಾಳ ಖುಷಿ ಆತೋಡ್ರಿ. ಹಿಂಗೆ ಎಷ್ಟು ದಿನ ಆಗಿತ್ತು ನೋಡ್ರಿ ನಾವು ಕುಂತು ಮಾತಾಡಿ ಕಸ್. ಇಂಥ ದಿನ ಯಾವಾಗ ಬರ್ತೈತೋ ಅನ್ನಕತ್ತಿದ್ ನಾನು.
ಹೌದು ನೋಡು ಮೀನಾಕ್ಷಿ, ನೀ ಹೇಳೋದು ಬರಾಬರಿನ. ನಾನು ಇಂಥ ದಿನ ಯಾವಾಗ ಬರ್ತತ್ತೋ ಅನ್ನಕತ್ತಿದ್ನಿ.
ಮತ್ತು ಬೀಗ್ರ ನಿದ್ದೆ ಬರಾಕತ್ರಿ, ಏನು ತಪ್ಪು ತಿಳ್ಕೋದಿಲ್ಲ ಅಂದ್ರೆ ಇನ್ನು ಮಲ್ಕೊಂಡಲ್ರಿ ಬೀಗ್ರ. ಹ್ಞೂ ಆತು ತಗೋರಿ ಬೀಗ್ರ. ನಾನು ನಾಳೆ ಲಗುಟ್ನ ಬೆಳಗ್ಗೆದ್ದ ಊರಿಗೆ ಹೋಗ್ಬೇಕ್ರಿ, ಮಗಳ ಕಡೆ ಅಟ್ ಹೋಗಿ ಬರ್ಬೇಕಾಗೈತಿ. ಮತ್ತು ಈ ಭಾವನ ಬಸ್ ಒಂದು ಗದ್ಲ ಭಾಳ ಇರ್ತೈತಲ್ರಿ, ಬೆಳಗ್ಗೆನ ಆದ್ರೆ ಒಂದು ಸ್ವಲ್ಪ ಏನೋ ಬಸ್ ಖಾಲಿ ಇರ್ತಾವ್ರಿ. ಮತ್ತು ನಾನು ಜಲ್ದಿ ಹೇಳ್ಬೇಕ್ರಿ. ಆಯ್ತು ತಗೋರಿ ಬೀಗ್ರ, ಮತ್ತು ನಾಳೆ ಬೆಳಗ್ಗೆ ಮಾತಾಡೋಣಂತ. ಮಲ್ಕೊಂಡು ನಡ್ರಿ ಬೀಗ್ರ. ಏ ಕಲ್ಲವ್ವ, ಏನು ಚಿಂತೆ ಮಾಡಕತ್ತೀವ? ಏನು ಮಾತಾಡವಲ್ಲ ಅಲ್ವಾ ನೀ? ಏನು ಇಲ್ವಾ, ನಾನು ಹಂಗೆ ಸುಮ್ಮ ಕುಂತಿದ್ನಿ, ನೀವು ಮಾತಾಡ್ಕತ್ತಿದ್ರಲ್ಲ ಹಂಗಾರೆ ನಾ ಏನು ಕೇಳ್ಬೇಡಂತ ಸುಮ್ಮ ಕುಂತಿದ್ನವ. ಮತ್ತು ಅನ್ನದು ಆರಾಮದಾರ ನಾವ? ಹ್ಞೂ ಕಲ್ಲವ್ವ ಆರಾಮದಾರವ. ಅವಂಗಂತಿ ಬರೇ ನಿಂದ ಚಿಂತಿವ, ಯಾವಾಗ ಬರ್ತಾಳ ತಂಗಿ ಊರಿಗೆ ಅಂತೇಳಿ ಇದನ್ನ ಕಾಯ್ಕೊಂತ ಕುಂತಿರ್ತಾನ ನೋಡುವ. ಹೌದವ್ವ, ನೋಡೋಣ ತಗೋವ, ಜಾತ್ರೆ ಅದು ಬಂದಾಗ ಕರ್ಯಾಕ ಬಾ ಅನ್ನ ಬರ್ತಾನ. ಜಾತ್ರೆ ಅದು ಯಾವಾಗ ಬರ್ತಾವೆ ಆಂಬಲ್ ಬಾ ಕಲ್ಲವ್ವ. ಜಾತ್ರೆಗೆ ಏನು ಬೇಡ, ಈಗ ಯಾವಾಗಾರ ಒಂದ್ ಎರಡು ಮೂರು ದಿನ ಹೋಗಿ ಬರುಂತೆ ತಗೋ. ನೀನು ಭಾಳ ದಿವಸ ಆಯ್ತು ಹೋಗಲ್ದ, ಒಂದ್ ಎರಡು ಮೂರು ದಿನ ಇದ್ದ ಬರುಂತೆ ತಗೋ ಕಲ್ಲವ್ವ. ಅಷ್ಟು ಮಾಡುವ ಗಿರ್ಜವಕ್ಕ, ಒಂದೆರಡು ದಿನ ಮಗಳನ್ನ ಊರಿಗೆ ಕಳಿಸಿ ಕೊಟ್ಬಿಡುವ.
ಮತ್ತು ನಾಳೆ ಯವ್ವ ನೀನು ಊರಿಗೆ ಹೊಂಟನಂತಿ, ನಾಳೆ ಮನ್ಯಾಗ ಕಲ್ಲ ಒಬ್ಬಾಕೆ ಕಾಳು. ಒಂದು ಕೆಲಸ ಮಾಡ್ರಿ ಹೆಂಗೆವ್ವ?
ಏನು ಹೇಳಿ ರಮೇಶ್, ಏನದು ಹೇಳು.
ಏನಿಲ್ಲವ, ಮತ್ತು ಬೀಗರು ಈಗ ಬಂದಾರು ಹೆಂಗಿದ್ರು, ಈಗ ಒಂದು ಎರಡು ಮೂರು ದಿನ ಕರ್ಕೊಂಡು ಹೋಗಿ ಬಿಡಣವ. ಮತ್ತು ಇನ್ನು ಯಾವಾಗ ಬರ್ತಾರೆ ಆಂಬಲ, ಹೆಂಗಿದ್ರು ಬಂದದಾರು, ಒಂದು ಎರಡು ದಿನ ಕರ್ಕೊಂಡು ಹೋಗಿ ಬಿಡಂತೇಳವ.
ಮತ್ತು ಕಲ್ಲವ್ವ ನೀ ಏನಂತೀವ ಇದಕ್ಕೆ? ನಿನ್ನ ಮನಸ್ಸು ಹೆಂಗೈತವ? ಅತ್ತಿ ಯಾರ ನೀವು ಹೆಂಗೆ ಅಂತೀರಿ ಹಂಗಾರಿ, ನೀವು ಹೋಗಂದ್ರ ಹೊಕ್ಕನ್ರಿ, ಮತ್ತು ಈಗ ಬ್ಯಾಡವ ಅಂದ್ರ ಇಲ್ರಿ ಅತ್ಯಾರ. ಆತ್ ತಗೋವ ಕಲ್ಲವ್ವ ಹಂಗಾರ. ರಮೇಶ್ ಹೇಳ್ದಂಗ ಒಂದ್ ಎರಡು ಮೂರು ದಿನ ಇದ್ದ ಕಾಸ ಬರುಂತೀಯ. ಹಾಂ ನೋಡ್ರಿ ಬೀಗ್ರ, ಹಂಗಾರ ಕರ್ಕೊಂಡು ಹೋಗಿಬಿಡ್ರಿ ಒಂದ್ ಎರಡು ಮೂರು ದಿನ.
ಹಾಂ ಆಯ್ತು ತಗೋರಿ ಗಿರ್ಜಾ ಒಕ್ಕಾರ, ನೀವು ಇಷ್ಟು ಹೇಳಾಕತ್ತೀರ ಅಂದ್ಮೇಲೆ ಆಯ್ತು ತಗೋರಿ, ಒಂದು ಎರಡು ಮೂರು ದಿನ ಕರ್ಕೊಂಡು ಹೋಗಿ ಬರ್ತೇವೆ ತಗೋರಿ.
ಏ ಕಲ್ಲವ್ವ ಅಂದಂಗ ಇವನ್ ಪ್ಲೇಟ್ ಒಳಗೆ ಒಯ್ಯುವ ಹಂಗಾರ. ಇವನ್ ಒಳಗೆ ಹೋದ, ಅಲ್ಲಿ ಒಳಗೆ ಚಾಪಿ ಮತ್ತು ದಿಮ್ಮ ಒಂದೆರಡು ರಗ್ ಅದಾವು, ಕೊಡುವ ಅವ್ರಿಗೆ. ಆಯ್ತು ರೀ ಅತ್ತಾರ. ಯವ್ವ ಯಪ್ಪ ನಡ್ರಿ ಹಂಗಾರ. ಹ್ಞೂ ನಡಿವ ತಂಗಿ, ಹಂಗಾರ ನಡಿ.
ನಡಿ ಮೀನಾಕ್ಷಿ, ಮಲ್ಕೊನು ನಡೀನ್. ಬೀಗ್ರ ಅಂದಂಗೆ ಮಲ್ಕೊನು ನಡ್ರಿ ಹಂಗಾರ. ಹಾಂ ಮಾವರ, ನೀವು ನಡ್ರಿ, ನಾ ಬರ್ತಾನೆ ನಡ್ರಿ. ಅಂದಂಗೆ ಯವ್ವ ಮಲ್ಕೊ ಹಂಗಾರ, ನಾನು ಮಲ್ಕೋಕೆ ಹೋಕ್ಕನೇವ್ವ.
ಹಾಂ ರಮೇಶಿ ನಡಿಪ, ಮಲ್ಕೊ ನಡಿ. ಏನೋ ಆದರೂ ಬೀಗ್ರ ಭಾಳ ಚಂದ ಮಾತಾಡ್ರಿ ನೋಡುವ. ಯಾಕೋ ನಿದ್ದೆ ಬಂದಂಗೆ ಆಗತ್ತಿ, ನಾನು ಇಲ್ಲೇ ಅಟ್ ಮಲ್ಕೋತಂತ ತಡಿವ. ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಗಳು ನಿಮಗೆ ಪಟ್ ಅಂತ ನೋಟಿಫಿಕೇಷನ್ ಬರ್ತವೆ. ಇದರಿಂದ ನೀವು ವಿಡಿಯೋವನ್ನು ನೋಡಲು ಸಹಾಯವಾಗುತ್ತದೆ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.